ಗೀತಾ ಮಹಾತ್ಮೆ. ತತಃ ಶ್ವೇತೈರ್ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಮಹಾಭಾರತ ಯುದ್ಧದ ಆರಂಭದಲ್ಲಿ ಪಿತಾಮಹ ಭೀಷ್ಮರು ಉಚ್ಚಸ್ವರದಿಂದ ಶಂಖವನ್ನು ಊದಿದರು. ಕೌರವ ಸೇನೆಯ ಶಂಖ ನಗಾರಿ ಗದ್ದಲಗಳ ನಂತರ ನಾಲ್ಕು ಬಿಳಿ ಕುದುರೆಗಳಿಂದ ಸಜ್ಜುಗೊಂಡು ಅಲ್ಲಿರುವ ರಥಗಳಲ್ಲೇ ಅತಿದೊಡ್ಡ ರಥದಲ್ಲಿ ಕುಳಿತ ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನರು ತಮ್ಮ ದಿವ್ಯವಾದ ಶಂಖನಾದವನ್ನು ಮಾಡುತ್ತಾರೆ. ಇಲ್ಲಿ ಭಗವಂತನನ್ನು ಮಾಧವ ಎಂದು ಸಂಬೋಧಿಸಲಾಗಿದೆ. ಮಾ ಎಂದರೆ ಮಾತೆ ಲಕ್ಷ್ಮಿ. ಆದ್ದರಿಂದ ಮಾಧವ ಎಂದರೆ ಲಕ್ಷ್ಮೀಪತಿಯಾದ ಭಗವಂತ ಶ್ರೀಮನ್ನಾರಾಯಣ. ಇನ್ನು ಮಾ ಎಂದರೆ ಜ್ಞಾನ ಕೂಡ ಹೌದು. ಭಗವಂತ ಜ್ಞಾನದ ಒಡೆಯ, ಆದ್ದರಿಂದ ಆತ ಮಾಧವ. ಹಿಂದೆ ಮಧು ಎಂಬ ರಾಕ್ಷಸನನ್ನು ವಧಿಸಿದುದರಿಂದ ಆತನನ್ನು ಮಾಧವ ಎಂದು ಕರೆಯುತ್ತಾರೆ. ವೇದದಲ್ಲಿ ಮಾತೃ ಎನ್ನುವ ಪದವನ್ನು ಮಾತು ಅಥವಾ ವಾಂಗ್ಮಯ ಎನ್ನುವ ಅರ್ಥದಲ್ಲಿ ಉಪಯೋಗಿಸಿದ್ದಾರೆ. ಏಳು ಮಹಾನ್ ಗ್ರಂಥಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ರಾಮಾಯಣ, ಮಹಾಭಾರತ ಹಾಗೂ ಪುರಾಣಗಳನ್ನು ಮಾತೃ ಎನ್ನುತ್ತಾರೆ. ಆದುದರಿಂದ ಸಮಸ್ತ ವೇದ ವಾಂಗ್ಮಯ ಪ್ರತಿಪಾದಕನಾದ ಭಗವಂತನೇ ಮಾಧವ. ಇಲ್ಲಿ ಅರ್ಜುನನನ್ನು ಪಾಂಡವ ಎಂದು ಸಂಬೋಧಿಸಿದ್ದಾರೆ. ಅವನು ಪಾಂಡುಪುತ್ರ. ಕುಂತಿಯ ಮೂರು ಮಂದಿ ಮಕ್ಕಳಲ್ಲಿ ಕೊನೆಯವನು. ಐದು ಮಂದಿ ಪಾಂಡುಪುತ್ರರಲ್ಲಿ ಮಧ್ಯಮನು. ಮಧ್ಯಮ ಪಾಂಡವ, ಪಾರ್ಥ, ಕೌಂತೇಯ ಎಂದೂ ಕರೆಯುತ್ತಿದ್ದರು. ಅರ್ಜುನನಲ್ಲಿ ಭಗವಂತನ ವಿಶೇಷ ಸನ್ನಿಧಾನವಿತ್ತು. ಆತ ನಾರಾಯಣನ ಜೊತೆಗಾರನಾದ ನರನ ರೂಪ ಕೂಡ ಹೌದು. ನಮ್ಮ ದೇಹ ಕೂಡ ಒಂದು ರಥದಂತೆ. ಅಂತಹ ರಥದ ಜೀವನ ಯಾತ್ರೆಯಲ್ಲಿ ಆತ್ಮಸ್ವರೂಪಿ ಭಗವಂತನ ವಿಶೇಷ ಸನ್ನಿಧಾನವಿದೆ. ನಾಲ್ಕು ಕುದುರೆಗಳೇ ನಾಲ್ಕು ವೇದಗಳ ಸಂಕೇತ. ವೇದಗಳ ಆಧಾರದಲ್ಲಿ ಜೀವನ ರಥವನ್ನು ಮುನ್ನಡೆಸುವ ಆತ್ಮನು ಪರಮಾತ್ಮನೆಡೆಗೆ ಸಾಗಬೇಕೆಂಬ ಸಂದೇಶವಿದೆ. ಬಿಳಿ ಬಣ್ಣ ಸತ್ವಗುಣದ ಸಂಕೇತವಾಗಿದೆ. ಅಂತಹ ಮಹತ್ತರವಾದ ರಥದಲ್ಲಿ ಕುಳಿತ ಕೃಷ್ಣಾರ್ಜುನರ ಶಂಖನಾದ ಧರ್ಮಯುದ್ಧದ ಪ್ರತೀಕವಾಗಿತ್ತು. ಹರಿ ಓಂ.